ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome to my channel. ಸ್ನೇಹಿತರೆ ನೋಡಿ, ಇಲ್ಲಿ ಹೂವು ತೊಗೊಂಡಿದ್ದೆ, ಮನೆ ಹತ್ರನೇ ಬಂದಿತ್ತು. ಕೆಜಿ 50 ರೂಪಾಯಿ ಅಂದ್ಬಿಟ್ಟು ಹೂವು ತೊಗೊಂಡಿದ್ದೆ. ಚೆನ್ನಾಗಿದೆ ಹೂವು. ರೋಸು ಮತ್ತು ಸಾವಂತಿಗೆ ಎರಡು ಮಿಕ್ಸ್ ಮಾಡಿ ತೊಗೊಂಡಿದ್ದೀನಿ. ಎರಡು ಅರ್ಧ ಅರ್ಧ ಕೆಜಿ ಅಂತ ಅಂದ್ಬಿಟ್ಟು 50 ರೂಪಾಯಿ ಕೆಜಿ ಅಂತಂದರು. ಹಾಗಾಗಿ ಮನೆ ಮುಂದೆ ಬಂದಿತ್ತಲ್ವ ಅಂತ ತೊಗೊಂಡೆ. ಈಗ ಹೂವನೂ ಕೂಡ ಇದು ಅರ್ಧ ಅರ್ಧ ಭಾಗ ಮಾಡಿಡಬೇಕು. ಯಾಕೆ ಅಂದರೆ ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಲ್ವ, ಪಿತೃಪಕ್ಷ ಇದೆ ಮಂಗಳವಾರ, ಅಲ್ಲಿವರೆಗೂ ಇರುತ್ತೋ ಇಲ್ವೋ ಗೊತ್ತಿಲ್ಲ. ಆದರೂ ಒಂದು ಬಿಡಿ ಹೂವು ತೊಗೊಂಡೋಗೋಣ ಒಂದು ಅರ್ಧ ಅಂತ ಅಂದ್ಕೊಂಡಿದ್ದೆ. ಇದನ್ನೇ ಎರಡು ಕವರ್ ಹಾಕಿ ಫ್ರಿಡ್ಜಲ್ಲಿ ಇಟ್ಕೊಂಡ್ರೆ ಇರುತ್ತೆ ಅಂತ ಹೇಳಿದ್ರು. ಹಾಗಾಗಿ ಫ್ರಿಡ್ಜಲ್ಲಿ ಇಡ್ತೀನಿ ಇದನ್ನು. ಎರಡು ಕವರ್ಗೆ ಹಾಕಿ ಫ್ರಿಡ್ಜಲ್ಲಿ ಇಟ್ಟು ಹೋಗ್ಬೇಕಾದ್ರೆ ತೊಗೊಂಡು ಹೋಗ್ತೀನಿ. ನೋಡಿ, ಎರಡು ಮಿಕ್ಸ್ ಮಾಡಿ ಹಾಕಿದ್ದಾರೆ. ಚೆನ್ನಾಗಿದೆ ಹೂವು ಮಾತ್ರ. ಹೂವು ರೇಟ್ ಕಡಿಮೆ ಇದೆ ಇವಾಗ. ಹಾಗಾಗಿ 1 ಕೆಜಿನೇ ತೊಗೊಂಡೆ. ಅಲ್ಲಿಗೆ ಅರ್ಧ ತೊಗೊಂಡೋಗೋಣ ಅಮ್ಮನ ಮನೆಗೆ ಅಂದ್ಬಿಟ್ಟು. ಇದನ್ನು ಇವಾಗ ಫ್ರಿಡ್ಜ್ಗೆ ಇಟ್ಬಿಟ್ಟು ಎರಡು ಕವರ್ ಹಾಕಿ ಎತ್ತಿಡ್ತೀನಿ. ಅಷ್ಟರಲ್ಲಿ ಮಗನೂ ಬಂದ. ಅವನು ಊಟ ಮಾಡಿ ರೆಡಿ ಆಗೋಷ್ಟರಲ್ಲಿ, ಪಪ್ಪನ ಎಬ್ಬರಿಸು ಮಮ್ಮಿ, ನಾನು ಟ್ಯೂಷನ್ಗೆ ಹೋಗ್ತೀನಿ, ಬಿಟ್ಟು ಬರಲಿ, ನನಗೆ ಇವತ್ತು ಸೈಕಲ್ ತುಳ್ಕೊಂಡು ಹೋಗೋದಕ್ಕಾಗಲ್ಲ, ಯಾಕಂದರೆ ಹುಷಾರಿರ್ಲಿಲ್ಲ ಅಲ್ವಾ ಸರಿಯಾಗಿ, ಹಾಗಾಗಿ ಸುಸ್ತಾಗಿದೆ, ನಾನು ಇನ್ನೂ ಸ್ವಲ್ಪ ದಿನ ಹೋಗ್ಬೇಕು, ಸುಧಾರಿಸ್ಕೊಂಡ್ಲಿ ಅಂದ್ಬಿಟ್ಟು ಎಬ್ಬರಿಸು ಮಮ್ಮಿ ಅಂತ ಹೇಳ್ದ. ಎಬ್ಬರಿಸೋಣ ಅಂತ ಮೇಲೆ ಬಂದೆ. ಈಗ ಅಲ್ಲಿಂದ ಬಂದು ಮಗನ ಟ್ಯೂಷನಿಗೆ ಬಿಟ್ಬಿಟ್ಟು ಹಾಗೆ ನಾನು ಪೇಟೆ ಕಡೆ ಬಂದಿದ್ದೆ, ನಾನು ನಮ್ಮ ಮನೆಯವರಿಬ್ಬರು ಕೂಡ. ಇಲ್ಲಿ ಹತ್ತತ್ತು ರೂಪಾಯಿ ಅಂತ ಅಂದ್ಬಿಟ್ಟು ಜಾಗಬಡ್ಡೆ ಹೋಲ್ಸೇಲ್ ಅಂದರೆ ಹೋಲ್ಸೇಲು ಸ್ವೀಟು ತಿಂಡಿಗಳೆಲ್ಲ ಪಾಕೆಟ್ಗಳು ಮಾಡಿ ಇಲ್ಲಿ ಮಾರ್ತಾ ಇದ್ದಾರೆ. ನೋಡಿದೆ ಹಾಗೇ. ಇನ್ನು ಸ್ವೀಟು ಎಡೆ ಮುಂದೆ ಇಡೋದಕ್ಕೆ ಇನ್ನೆಷ್ಟು ಬೇಕಲ್ವಾ, ಜಾಸ್ತಿ ಇಟ್ಟರು ಅದು ನೊಣ ಮುಸ್ರಿ ಅಲ್ಲಲ್ಲೇ ಇರುತ್ತೆ, ಯಾರೂ ತಿನ್ನಲ್ಲ ಅನ್ನೋದಕ್ಕೋಸ್ಕರ ಹತ್ತತ್ತು ರೂಪಾಯಿ ಪಾಕೆಟೇ ತೊಗೊಂಡೋಗೋಣ ಅಂದ್ಬಿಟ್ಟು ಬಂದೆ. ಅದನ್ನೇ ಒಂದೆರಡು ಪಾಕೆಟ್ ತೊಗೊಂಡೆ. ಈಗ ನೋಡಿ, ಹಾಗೆ ಬರ್ತಾ ಟೊಮೊಟೊ ಕೂಡ ತೊಗೊಂಬಂದೆ. ಟೊಮೊಟೊ ಕೂಡ ಖಾಲಿಯಾಗಿತ್ತು ಅನ್ನೋದಕ್ಕೋಸ್ಕರ ಟೊಮೊಟೊ ಕೂಡ ತೊಗೊಂಬಂದೆ. ಚೆನ್ನಾಗಿದೆ ಹಣ್ಣು ನೋಡೋದಕ್ಕೆ. ಇಲ್ಲಿ ಬಂದು ಕಟ್ ಮಾಡಿದ್ರೆ ಎಲ್ಲ ಒಳಗಡೆ ಹುಳ ಆಗ್ಬಿಟ್ಟಿದೆ ಸ್ನೇಹಿತರೆ. ನೋಡೋದಕ್ಕೆ ಇಷ್ಟು ಚೆನ್ನಾಗಿ ಕಾಣಿಸುತ್ತೆ ಹಣ್ಣು. ಈಗ ನೋಡಿ, ಪಲಾವ್ ಎಲೆ ಎಲ್ಲ ಇದು ನಮ್ಮನೆಗೆ ಅಂತ ತೊಗೊಂಡೋಗಿದ್ದು. ಪಲಾವ್ ಎಲೆ ಮತ್ತು ಪಲಾವ್ ಮಗ್ಗು ನಮ್ಮನೆಗೆ ಅಂತ ತೊಗೊಂಡೆ. ಈ ಕರ್ಜಿಕಾಯಿ, ಕಜ್ಜಾಯ, ಕೋಡುಬಳೆ, ಚಕ್ಲಿ, ನಿಪ್ಪಟ್ಟವೆಲ್ಲ ಇದೆಯಲ್ಲ, ಅದು ಅಮ್ಮನ ಮನೆಗೆ ಅಂದ್ಬಿಟ್ಟು ತೊಗೊಂಡೆ. ನೋಡಿ, ಈಗ ಎಷ್ಟು ತೊಗೊಂಡಿದ್ದೀನಿ. ಕರ್ಜಿಕಾಯಿ 20 ರೂಪಾಯಿ ಪಾಕೆಟ್ ಹೇಳಿದ್ರು, ಅದು ಎರಡು ಪಾಕೆಟ್ ತೊಗೊಂಡಿದ್ದೀನಿ. ಅದಕ್ಕೆ 40 ರುಪೀಸ್ ಆಯಿತು. ಇನ್ನು ಇದ್ದಿದ್ದೆಲ್ಲ 10-10 ರುಪೀಸು. ಪಲಾವ್ ಎಲೆ, ಪಲಾವ್ ಮೊಗ್ಗು ಕೂಡ 10-10 ರುಪೀಸೇ. ಇದೆಲ್ಲ 10-10 ರುಪೀಸು. ಇನ್ನೆಷ್ಟು ಇಡ್ತೀವಲ್ವ ಎಡೆ ಹತ್ರ ಇಡೋದಕ್ಕೆ ಅಂತ ಅಂದ್ಬಿಟ್ಟು ಅದಕ್ಕೆ 10-10 ರುಪೀಸ್ ಒಂದು 10 ಪಾಕೆಟು 10 ಥರ ತೊಗೊಂಡೆ. ನೋಡಿ, ಇಲ್ಲಿ ನಿಪ್ಪಟ್ಟು, ಕೋಡ್ಬಳೆ, ಚಕ್ಲಿ, ಏನೇನು ಬೇಕು ಸ್ವೀಟು, ಬೆಣ್ಣೆ ಮುರುಕು ಎಲ್ಲ ತೊಗೊಂಡೆ. ಪಲಾವ್ ಮಗ್ಗು ಇದು ನಮ್ಮನೆಗೆ ಅಂದ್ಬಿಟ್ಟು ಎಲ್ಲ ತೊಗೊಂಡಿದ್ದೀನಿ. ಚೆನ್ನಾಗಿತ್ತು, ಪಾಕೆಟ್ ಮಾಡಿದ್ದಾರೆ. ಏನು ಅಷ್ಟೊಂದು ಅವರು ಗಾಡಿ ಮೇಲೆ ಮಾರಿದ್ರೂ ಸ್ವಲ್ಪ ಕೂಡ ನೊಣ ಪಣ ಅವೆಲ್ಲ ಸೊಳ್ಳೆ ಅದೆಲ್ಲ ಏನೂ ಇಲ್ಲ, ನೀಟ್ನೆಸ್ಸಾಗಿ ಇಟ್ಕೊಂಡಿದ್ದಾರೆ. ನೀವು ನೋಡಿದ್ರಲ್ಲ, ನಾನು ವಿಡಿಯೋ ಮಾಡ್ಕೊಂಡಿದ್ದೆ ಒಂದು ಸಣ್ಣ ಕ್ಲಿಪ್ಪಿಂಗು. ಚೆನ್ನಾಗಿದೆ, ಪರವಾಗಿಲ್ಲ. 10-10 ರೂಪಾಯಿ ಹೋಲ್ಸೇಲಾಗಿ ತೊಗೊಂಡಿದ್ದು. ಪಾಕೆಟ್ ಮಾಡಿದ್ದಾರೆ, ಏನು ಪ್ರಾಬ್ಲಮ್ ಏನಿಲ್ಲ. ಇಲ್ಲೆಲ್ಲ ನಮ್ಮನೆಯವ್ರು ಹೇಳ್ತಾಯಿದ್ರು, ಇಲ್ಲೆಲ್ಲ ಚೆನ್ನಾಗಿ ಕೊಡೋದಿಲ್ಲ, ಅಂಗಡಿಯಲ್ಲೇ ಹೋಗೋಣ ಬಾ ಅಂತ ಅಂದ್ಬಿಟ್ಟು. ಇಲ್ಲ, ಇಲ್ಲೇ ತೊಗೊಳ್ಳೋಣ ಇರಿ, ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ನಾನು ಇಲ್ಲೇ ತೊಗೊತಾ ಇದ್ದೀನಿ. ಯಾಕಂದರೆ ಸ್ವೀಟು ಇನ್ನು ಎಷ್ಟು ಇಡ್ತಾರಲ್ವ ಎಡೆ ಹತ್ರ, ಅದು ಇಟ್ಕೊಂಡು ತಿಂದರೂ ಕೂಡ ಅದು ನೊಣ ಜಾಸ್ತಿ ಬರುತ್ತೆ, ಸೊಳ್ಳೆಗಳು ಅದನ್ನೆಲ್ಲ ಇಟ್ಕೊಂಡು ತಿನ್ನೋದಕ್ಕಿಂತ ಬೇಕಾದಾಗ ನಾವು ಅಂಗಡೀಲಿ ತೊಗೊಂಡು ತಿನ್ಬೋದು ಬಿಡು, ಇನ್ನು ಎಡೆ ಹತ್ರ ಅವಾಗಿಂದ ಅವಾಗ ಖಾಲಿಯಾಗಿ ಹೋಗ್ಬಿಡ್ಲಿ, ಸ್ವಲ್ಪನೇ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಸ್ವಲ್ಪ ಸ್ವಲ್ಪನೇ ತೊಗೊಂಡೆ ನಾನು. 10-10 ರೂಪಾಯಿ ಪಾಕಿಟೇ ತೊಗೊಂಡೆ. ಅಂಗಡೀಲಿ ಹೋದರೆ ಚಿಪ್ಸ್ ಅಂಗಡೀಲಿ ಅದು ಹೇಳ್ತಾಯಿದ್ರು 40 ರೂಪಾಯಿ ಪಾಕಿಟು, 50 ರೂಪಾಯಿ ಪಾಕಿಟು ಅಂತ ಹೇಳ್ತಾಯಿದ್ರು. ಹಾಗಾಗಿ ಈಗ ನೋಡಿ ಅಲ್ಲಿಂದ ಬಂದು ಸಾಂಬಾರು ಮಾಡೋಣ ಅಂತ ಅಂದ್ಬಿಟ್ಟು ಹೆಸ್ರುಕಾಳು ನೆನೆಸಿದ್ದೆ ಅಲ್ವಾ, ಹೋದ್ವಾಗಲ್ಲಿ ತೋರಿಸಿದ್ದೆ ಹೆಸ್ರುಕಾಳು ನೆನೆಸಿದ್ದು. ಅದು ಸ್ವಲ್ಪ ಸ್ವಲ್ಪನೇ ಮೊಳಕೆ ಬಂದಿದೆ. ಆ ಮೊಳಕೆ ಇನ್ನೂ ಜಾಸ್ತಿ ಬರಿಸ್ಬೋದಾಗಿತ್ತು. ನಾನು ಇವಾಗಲೇ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಸಾಂಬಾರಿಗೂ ಸಹ ಏನೂ ಇರಲಿಲ್ಲ ಅಂದ್ಬಿಟ್ಟು ಹೆಂಗೋ ನೆನೆಸಿದ್ದೀನಲ್ವ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಇದಕ್ಕೆ ಇನ್ನೇನು ಹಾಕಿಲ್ಲ. ಮಸಾಲೆ ಅಂದರೆ ಚಿಕನ್ ಮಸಾಲೆ ನೀವೇನು ರುಬ್ಕೊಳ್ತೀರಲ್ವ ಅದನ್ನೇ ರುಬ್ಕೊಳ್ಳಿ. ಅಂದರೆ ಅದಕ್ಕೆ ಒಂದು ಟೊಮೊಟೊ ಎಕ್ಸ್ಟ್ರಾ ಕಟ್ ಮಾಡಿ ಹಾಕಿ, ಆಮೇಲೆ ಒಂದು ಮೀಡಿಯಮ್ ಸೈಜು ಈರುಳ್ಳಿ ಹಾಕಿ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ, ಸೂಪರಾಗಿತ್ತು. ನಾನು ಕೂಡ ಮುದ್ದೆ ಎಲ್ಲ ಅದರಲ್ಲೇ ತಿಂದೆ, ಚೆನ್ನಾಗಿತ್ತು. ಮುದ್ದೆ ಕಾಂಬಿನೇಷನ್ನು ಕೂಡ ಚೆನ್ನಾಗಿತ್ತು. ಆಮೇಲೆ ಚಪಾತಿಗೆ, ರೊಟ್ಟಿಗೆ, ಆಮೇಲೆ ದೋಸೆಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ ಕಾಂಬಿನೇಷನ್ ಇದು. ಹೆಸ್ರುಕಾಳು ಗೊಜ್ಜು ಅಂತ ಮಾಡ್ತೀನಿ ಆವಾಗವಾಗ ನಾನು. ಇದಕ್ಕೆ ಗರಂ ಮಸಾಲ ಮತ್ತು ಅರ್ಶಿನದ ಪೌಡ್ರು, ಆಮೇಲೆ ಇದು ಹಾಕ್ತೀನಿ, ಏನಪ್ಪ ಅದು ಚಿಕನ್ ಮಸಾಲ ಹಾಕ್ತೀನಿ. ಚೆನ್ನಾಗಿರುತ್ತೆ, ಟೇಸ್ಟ್ ಕೊಡುತ್ತೆ, ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಆದರೂ ಮುದ್ದೆಗೆ ಸೂಪರಾಗಿತ್ತು. ರಾತ್ರಿ ಎಲ್ಲ ಕುತ್ಕೊಂಡು ಊಟ ಮಾಡಿದ್ವಿ. ನೋಡಿ ಇಲ್ಲಿ ಸದ್ಯಕ್ಕೆ ಇದನ್ನೆಲ್ಲ ಒಗ್ಗರಣೆ ಹಾಕಿ, ಒಗ್ಗರಣೆಗೆ ಪೌಡ್ರುಗಳೆಲ್ಲ ಹಾಕಿ ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊತೀನಿ. ಆಮೇಲೆ ಮಸಾಲೆ ರುಬ್ಬಿರೋದನ್ನು ಹಾಕ್ಕೊತೀನಿ. ಮಸಾಲೆ ರುಬ್ಬೋದು ತೋರ್ಸೋಕ್ಕಾಗಿಲ್ಲ ಸ್ನೇಹಿತರೆ ವಿಡಿಯೋದಲ್ಲಿ. ನೋಡಿ ಇಷ್ಟೇ ನಾನು ಮಸಾಲೆ ರುಬ್ಕೊಂಡಿರೋದು, ಜಾಸ್ತಿ ಏನು ರುಬ್ಕೊಂಡಿಲ್ಲ. ಅದಕ್ಕೆ ತೆಂಗಿನಕಾಯಿ, ಚಕ್ಕೆ, ಲವಂಗ, ಗಸಗಸೆ, ಮಾಮೂಲಿ ಚಿಕನ್ ಮಸಾಲಕ್ಕೆ ಏನು ಹಾಕ್ತೀವಲ್ವ, ಚಿಕನ್ಗೆ ಏನು ಹಾಕ್ತೀವಿ ನಾವು ಅಷ್ಟು ಮಾತ್ರ ರುಬ್ಕೊಬೇಕು. ಕೊತ್ತಂಬರಿ, ಪುದೀನ ಎಲ್ಲ, ಆಮೇಲೆ ಚಕ್ಕೆ, ಲವಂಗ, ಗಸಗಸೆ, ಬೆಳ್ಳುಳ್ಳಿ, ಈರುಳ್ಳಿ ಇಷ್ಟನ್ನು ಫ್ರೈ ಮಾಡಿ ರುಬ್ಕೊಂಡಿರೋದು ಅಷ್ಟೇ. ಅಂದರೆ ನಾನು ಕಡಿಮೆನೇ ಮಾಡ್ತಾ ಇರೋದಲ್ವ, ಕಡಿಮೆ ಪ್ರಮಾಣದಲ್ಲೇ ರುಬ್ಕೊಂಡಿದ್ದೀನಿ ನಾನು. ಈಗ ನೋಡಿ ಇಷ್ಟು ಮಾಡ್ತಾಯಿದ್ದೀನಿ ಹೆಸ್ರುಕಾಳು ಗೊಜ್ಜು. ಅಂದರೆ ಒಂದೇ ಟೈಮಿಗೆ ಮಾಡಿದೆ ರಾತ್ರಿ, ಬೇಡ ಒಂದೇ ಟೈಮ್ಗೆ ಸಾಕು, ಸ್ವಲ್ಪನೇ ಕಾಳು ನೆನೆಸಿದ್ದಲ್ವ, ಗೊಜ್ಜು ಥರ ಒಂದೇ ಟೈಮ್ಗೆ ಮಾಡೋಣ ಅಂತ ಅಂದ್ಬಿಟ್ಟು ಒಂದೇ ಟೈಮ್ಗೆ ಮಾಡ್ತಾಯಿದ್ದೀನಿ. ಈಗ ಸ್ವಲ್ಪ ಹುಳಿ ಸಾಂಬಾರು ಪೌಡ್ರು ಕೂಡ ಹಾಕ್ತಾಯಿದ್ದೀನಿ ಅದಕ್ಕೆ. ಮತ್ತು ಬರೀ ಧನಿಯಾ ಪೌಡ್ರು ಕೂಡ ಹಾಕ್ತೀನಿ, ಚೆನ್ನಾಗಿರುತ್ತೆ. ನೋಡಿ ಕನ್ಸಿಸ್ಟೆನ್ಸಿ ನೋಡಿ ನೀವು ನೀರು ಹಾಕ್ಕೊಂಡು ಮಾಡ್ಕೊಬೇಕಾಗುತ್ತೆ. ಸೂಪರಾಗಿತ್ತು. ಮತ್ತು ಸಾಂಬಾರು ಮಾತ್ರ ಲಾಸ್ಟಲ್ಲಿ ನಾನು ಮುದ್ದೆ ಮಾಡಿದ್ದೆ, ಇದಕ್ಕೆ ಕಾಂಬಿನೇಷನ್ನು ಚೆನ್ನಾಗಿತ್ತು. ನೋಡಿ ಬರೀ ಧನಿಯಾ ಪುಡಿನೂ ಕೂಡ ಹಾಕ್ತಾಯಿದ್ದೀನಿ ಇವಾಗ.
ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿ ಸ್ನೇಹಿತರೆ, ಸೂಪರಾಗಿ ಬಂದಿತ್ತು. ಮುದ್ದೆ ಕಾಂಬಿನೇಷನ್ ಚೆನ್ನಾಗಿದೆ. ಚಪಾತಿಗೂ ಮಾಡ್ಕೊಳ್ಳಿ, ಪರವಾಗಿಲ್ಲ. ದೋಸೆಗೆ, ಚಪಾತಿಗೆ, ಇಡ್ಲಿಗೆ ಎಲ್ಲದಕ್ಕೂ ಆಗುತ್ತೆ ಇದು. ಅಂದರೆ ಹೆಸ್ರುಕಾಳು ಕೂಟು ಅಂತಾರಲ್ಲ, ಆ ರೀತಿ ಮಾಡಿದ್ದೀನಿ. ಸ್ವಲ್ಪ ಗ್ರೇವಿ ಥರನೇ ಇರಲಿ, ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ನಾನು ಮಾಡಿದ್ದೀನಿ. ನೋಡಿ, ಈಗ ಫ್ರೈ ಮಾಡ್ಕೊತಾ ಇದ್ದೀನಿ. ನೀರೆಲ್ಲ ಏನೂ ಹಾಕಿಲ್ಲ, ಎಣ್ಣೆಲೇ ಫ್ರೈ ಮಾಡ್ಕೊತಾ ಇರೋದು. ಸದ್ಯಕ್ಕೆ ನೀರೆಲ್ಲ ಹಾಕೋದು ಬೇಡ, ಆಮೇಲೆ ಹಾಕೊಳ್ಳೋಣ. ಮಸಾಲೆಗಳೆಲ್ಲ ಸ್ವಲ್ಪ ಫ್ರೈ ಮಾಡಿಕೊಂಡು ಅಂದ್ಬಿಟ್ಟು ಈಗ ಹಾಗೆ ತಿರುಗಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ತಿರುಗಿಸ್ಕೊಂಡು ಸ್ವಲ್ಪ ಫ್ರೈ ಆದಮೇಲೆ ಸ್ವಲ್ಪ ನೀರು ಹಾಕ್ಕೊತೀನಿ. ಕನ್ಸಿಸ್ಟೆನ್ಸಿ ನೋಡಿ ಇವಾಗ ನೀರು ಹಾಕ್ಕೊಳ್ಳೋದಕ್ಕೆ ಇಡ್ತೀನಿ. ನೋಡಿ, ಈಗ ಇದು ಆಗ್ತಾಯಿದೆ. ಈ ಕಡೆ ನೀರು ಸಹ ಹಿಡ್ಕೊತಾ ಇದ್ದೀನಿ. ಅದೇ ಬಟ್ಲಲ್ಲೇ ಆ ಮಸಾಲೆ ಎಲ್ಲ ಏನು ರುಬ್ಬಿಟ್ಕೊಂಡಿದ್ದೆ ಅಲ್ವಾ, ಅದೇ ಬಟ್ಲಲ್ಲೇ ಹಾಕ್ತಾಯಿದ್ದೀನಿ. ನೋಡಿಕೊಂಡು ನೀರು ಚೆಕ್ ಮಾಡಿಕೊಂಡು ಹಾಕ್ಕೊಂಡು ಲಾಸ್ಟಲ್ಲಿ ಸ್ವಲ್ಪ ಉಪ್ಪು ಹಾಕ್ಕೊಬೇಕಾಗುತ್ತೆ, ಟೇಸ್ಟ್ ಚೆಕ್ ಮಾಡಿಕೊಂಡು. ಸ್ವಲ್ಪ ಕೊತ್ತಂಬರಿನೂ ಕೂಡ ಹಚ್ಚಿಟ್ಕೊಂಡಿದ್ದೀನಿ ಇಲ್ಲಿ, ಅದೇ ಗ್ಯಾಪಲ್ಲೇನೆ ಕೊತ್ತಂಬರಿನೂ ಸಹ ಹಾಕ್ತೀನಿ ಇದಕ್ಕೆ. ರುಬ್ಬೋದಕ್ಕೂ ಹಾಕಿದೆ ಕೊತ್ತಂಬರಿ, ಹಾಗಾಗಿ ಇವಾಗ ಇದಕ್ಕೂ ಕೂಡ ಸ್ವಲ್ಪ ಹಚ್ಚಾಕ್ತೀನಿ. ನೋಡಿ, ಈಗ ಕನ್ಸಿಸ್ಟೆನ್ಸಿ ನೋಡಿಕೊಂಡು ತಿರುಗಿಸ್ಕೊಂಡು ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಟೇಸ್ಟ್ ಚೆಕ್ ಮಾಡ್ಕೋಬೇಕಾಗುತ್ತೆ. ಈಗ ನೋಡಿ, ಈ ಕನ್ಸಿಸ್ಟೆನ್ಸಿಲಿ ಮಾಡ್ಕೊಂಡಿದ್ದೀನಿ ನಾನು. ಸ್ವಲ್ಪನೇ ಹಾಕ್ಕೊಬೇಕು ಉಪ್ಪು, ಉಪ್ಪಾದರೆ ಚೆನ್ನಾಗಿರಲ್ಲ ಇದು, ಲೈಟಾಗಿ ಹಾಕ್ಕೊಬೇಕು. ಉಪ್ಪು ಕಡಿಮೆ ಇದೆ ಅನ್ನೋಂಗೆ ಚೆನ್ನಾಗಿರುತ್ತೆ ಆವಾಗ. ಇದರಲ್ಲಿ ಒಂದು 2 ವಿಸಿಲ್ ಕೂಗಿಸ್ತೀನಿ ನಾನು. ಒಂದು ವಿಸಿಲ್ ಕೂಗ್ಸಲ್ಲ, 2 ವಿಸಿಲ್ ಕೂಗಿಸ್ತೀನಿ. ಯಾಕಂದರೆ ಇಮಿಡಿಯೇಟ್ಲಿ ತೆಗಿಬೇಕಲ್ವ, ಆಲ್ರೆಡಿ ಲೇಟ್ ಆಗಿದೆ, 8-9 ಗಂಟೆ ಆಗಿದೆ. ಅಲ್ಲಿ ನಮ್ಮ ಚಿಕ್ಕತ್ತೆಗೆ ಹುಷಾರಿರ್ಲಿಲ್ಲ ಅಂದ್ಬಿಟ್ಟು ನಮ್ಮ ನಾದಿನಿ ಮನೆಗೆ ಹೋಗಿದ್ವಿ ನೋಡ್ಕೊಂಬರೋದಕ್ಕೆ ಅಂದ್ಬಿಟ್ಟು. ಸ್ವಲ್ಪ ಬರೋದು ಲೇಟಾಯಿತು. ಬಂದ ಮೇಲೆ ಇದು ಮಾಡ್ತಾ ಇರೋದಲ್ವ, ಹಾಗಾಗಿ ಲೇಟಾಗಿ ಹೋಗ್ಬಿಟ್ಟಿತ್ತು. 8 ಗಂಟೆ 8:30 ಆಗೋಗ್ಬಿಟ್ಟಿತ್ತು. ಮಕ್ಕಳೆಲ್ಲ ಹೊಟ್ಟೆ ಹಸ್ಕೊತಾರೆ ಅಂದ್ಬಿಟ್ಟು ಬೇಗ ಬೇಗ ಫಾಸ್ಟಾಗಿ ಮಾಡ್ತಾಯಿದ್ದೀನಿ. ಒಂದೇ ಟೈಮಲ್ಲೇ ಮಾಡಿದ್ದು, ಒಂದೇ ಟೈಮ್ಗೆನೇ. ನಾಳೆ ಬೇಕಾದ್ರೆ ನೋಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಈಗ ನೋಡಿ, ಅದು 2 ವಿಸಿಲ್ ಕೂಗ್ಸೋಣ. ಆಗಲೇ ಕೊತ್ತಂಬರಿ ಸಹ ಹಾಕೋದು ಮರ್ತಿದ್ದೆ, ಹಾಗಾಗಿ ಕ್ಯಾಪ್ ತೆಗೆದ್ಬಿಟ್ಟು ಮತ್ತೆ ಕೊತ್ತಂಬರಿ ಹಾಕಿ ಮತ್ತು ಅದು ಕ್ಯಾಪ್ ಕ್ಲೋಸ್ ಮಾಡಿ ಲಿಡ್ಡೆಲ್ಲ ಹಾಕಿದೆ. ಅದು ಕೂಗೋವಷ್ಟೊತ್ತಿಗೆ ಇಲ್ಲಿ ಮುದ್ದೆಗೂ ಸಹ ಇಟ್ಟಿದ್ನಲ್ವ, ಅದು ಕೂಡ ರೆಡಿ ಆಗ್ತಾಯಿದೆ. ಅಂದರೆ ಉಕ್ಕು ಬಂದಿದೆ ಮೇಲೆ, ಅದಕ್ಕೆ ರಾಗಿ ಹಿಟ್ಟು ಹಾಕ್ಬೇಕು ಇವಾಗ, ತಿರುಗಿಸ್ಕೋಬೇಕು. ನೋಡಿ, ಈ ಕನ್ಸಿಸ್ಟೆನ್ಸಿ ಬಂದಿದೆ ನೋಡಿ, ಸೂಪರಾಗಿ ಬಂದಿದೆ ಸಾಂಬಾರು, ಗ್ರೇವಿ ಥರ ಇದೆ ಇದು. ಇದಕ್ಕೆ ಎಲ್ಲದಕ್ಕೂ ಆಗುತ್ತೆ ಕಾಂಬಿನೇಷನ್ನು. ನೋಡಿ, ಈ ಥರ ಬಂದಿದೆ. ಈಗ ಮುದ್ದೆಗೆ ಹಸಿಟ್ಟು ಹಾಕ್ಬಿಟ್ಟು ಮುದ್ದೆ ಮಾಡಿ ಇವಾಗ ಊಟ ಮಾಡೋದು ಅಷ್ಟೇ. ಅದೇ ಗ್ಯಾಪಲ್ಲೇ ಅನ್ನಕ್ಕೂ ಸಹ ಇಟ್ಟಿದ್ದೆ, ಅನ್ನನೂ ಖಾಲಿಯಾಗಿತ್ತು, ಅದಕ್ಕೂ ಇಟ್ಕೊಂಡಿದ್ದೆ. ಹಾಗೇ ಬೇಗ ಬೇಗ ಮಾಡಿದ್ದೀನಿ ಇವತ್ತು ಫಾಸ್ಟಾಗಿ. ನೋಡಿ, ಅನ್ನ ಸಾಂಬಾರೆಲ್ಲ ಆಗಿದೆ, ಮುದ್ದೆನೂ ಸಹ ಮಾಡಿ ಇಟ್ಟಿದ್ದೀನಿ ಇಲ್ಲಿ. ಎರಡೇ ಮುದ್ದೆ ಮಾಡಿದ್ದು, ಅದರಲ್ಲೇ ಅಡ್ಜಸ್ಟ್ ಮಾಡ್ಕೊಳ್ಳೋಣ, ಯಾರೂ ತಿನ್ನಂಗಿರಲಿಲ್ಲ. ನನ್ನ ಮಗಳು ಬಂದು 6 ಗಂಟೆಗೆ ತಿಂದಿಲ್ಲಲ್ವ, ಹಾಗಾಗಿ ಅಡ್ಜಸ್ಟ್ ಮಾಡ್ಕೊಳ್ಳೋಣ ಮೂವರು, ಮತ್ತು ಮಿಕ್ಕಿದ್ರೆ ಬಿಸಾಕಬೇಕಾಗುತ್ತೆ ಅಂತ ಅಂದ್ಬಿಟ್ಟು ನಾನು ಸ್ವಲ್ಪನೇ ಮಾಡಿದೆ ಮುದ್ದೆ. ಈಗ ನೋಡಿ, ಇಷ್ಟು ಮಾಡಿದ್ದೀನಿ.
ಅದೆಲ್ಲ ಆದಮೇಲೆ ಮಾರನೇ ದಿನ ಸ್ವಲ್ಪ ಕೆಲಸಗಳೆಲ್ಲ ಇತ್ತಲ್ವ, ಕೆಲಸಗಳೆಲ್ಲ ಮಾಡಿ ಬಾಗಿಲಿಗೆ ನೀರು ಹಾಕಿ ಕಸಗಳೆಲ್ಲ ಗುಡಿಸಿ ನೆಲ ಎಲ್ಲ ಒರೆಸ್ಕೊಂಡು ಮಗಳಿಗೆ ತಿಂಡಿನೂ ಕೂಡ ಮಾಡಿ ಕೊಟ್ಟು ಕಳಿಸಿದ್ದಾಯಿತು. ಪುಳಿಯೋಗರೆ ಮತ್ತು ಮಾಡಿ ಕೊಟ್ಟು ಕಳಿಸಿ ಅವಳಿಗೆ ಬಾಕ್ಸ್ಗೆ. ಅದಾದಮೇಲೆ ಕೆಲಸ ಶುರು ಮಾಡ್ಕೊಂಡಿದ್ದೀನಿ. ನಮ್ಮನೆಯವ್ರು ಹೋಗೋಷ್ಟ್ರಲ್ಲಿ ಮತ್ತೆ ಮುದ್ದೆನೂ ಕೂಡ ಮಾಡಬೇಕಾಗುತ್ತೆ. ಹಾಗಾಗಿ ಆ ಗ್ಯಾಪಲ್ಲೇ ಇವಾಗ ಎಲ್ಲ ಕ್ಲೀನ್ ಮಾಡ್ತಿದ್ದೀನಲ್ವ, ಕಸ ಎಲ್ಲ ಒಡೆದು ಅದೆಲ್ಲ ಕ್ಲೀನ್ ಮಾಡಿದ್ನಲ್ವ, ಅದೇ ಗ್ಯಾಪಲ್ಲೇ ಈಗ ಸಿಂಕು ಕೂಡ ಉಜ್ತಾ ಇದ್ದೀನಿ, ತೊಳ್ಕೊತಾ ಇದ್ದೀನಿ ಹಾಗೇ. ನಾಳೆ ಶುಕ್ರವಾರ ಬೇರೆ ಅಲ್ವಾ, ಆಮೇಲೆ ಇನ್ನೊಂದು ಸಲ ಅಂದರೆ ಹಾಳು ಆಗುತ್ತೆ ಅದು, ಸೋಂಬೇರಿ ಆಗ್ಬಿಡ್ತೀವಿ ಅಂತ ಅಂದ್ಬಿಟ್ಟು ಅದೇ ಕೈಲೇ ಎಲ್ಲ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಸಿಂಕು ಕೂಡ ತೊಳ್ಕೊತಾ ಇದ್ದೀನಿ. ಈ ರೀತಿ ನಾನು ಹಾರ್ಪಿಕ್ ಹಾಕಿ ತೊಳಿತೀನಿ. ಹಾರ್ಪಿಕ್ಕು ಇಲ್ಲ ಬೇಜಾನ್ ಥರ ಬಿಟ್ಟಿದ್ದಾರೆ ಇವಾಗ. ನಾನು ವೆರೈಟೀಸ್ ಆಫ್ ವೆರೈಟಿ ಒಂದೊಂದು ತಿಂಗಳಲ್ಲಿ ಒಂದೊಂದು ಥರ ತರ್ತೀನಿ. ಈಗ ನೋಡಿ, ಅಲ್ಲಿಂದ ಬಂದು ಈ ಪಾತ್ರೆಗಳು ನೋಡಿ, ನೈಟು ಸಿಕ್ಕಾಪಟ್ಟೆ ಹುಷಾರಿಲ್ದಂಗೆ ಆಗಿತ್ತು. ತಿಂದು ಹಿಂದೆನೇ ಮಲ್ಕೊಂಬಿಟ್ಟೆ ನಾನು. ಅಂದರೆ ಈ ಕೋಲ್ಡು ವೆದರ್ಗೆ ಒಂಥರ ತಲೆ ಭಾರ ಅನ್ನಿಸ್ಬಿಡ್ತು, ಗಂಟಲೆಲ್ಲ ಕಡ್ತ ಈ ಥರ ಆಗಿತ್ತು ನನಗೆ. ತಲೆನೋವು, ತಲೆ ಭಾರ ಜಾಸ್ತಿ ಆಗೋಗ್ಬಿಟ್ಟಿತ್ತು. ರಾತ್ರಿ ಟ್ಯಾಬ್ಲೆಟ್ ತಂದು ಕೊಟ್ಟರು ನಮ್ಮ ಮನೆಯವರು, ನುಂಗ್ಬಿಟ್ಟು ಮಲಗಿದ್ದು. ಬೆಳಗ್ಗೆ ಹೆಂಗೆ ಎಚ್ಚರಿಕೆ ಆಗಿದೆಯೋ ಗೊತ್ತಿಲ್ಲ ನನಗೆ, ಅಷ್ಟು ನಿದ್ದೆ ಮಾಡಿದ್ದೀನಿ ನೈಟು. ನೋಡಿ, ಇವಾಗ ನಮ್ಮ ಮನೆಯವರು ಬೆಳಗ್ಗೆ ಹಾಲು ತಂದು ಕಾಯಿಸಿಟ್ಟಿದ್ರು. ನಾನೆದ್ದು ತಿಂಡಿ ಮಾಡಿ ನೋಡಿ ಇಷ್ಟಾಗಿದೆ ಕೆಲಸ. ಆದರೂ ಅವರು ನಾನು ತಿಂಡಿ ಮಾಡಿ ಕೊಟ್ಬಿಟ್ಟು ಈಚೆ ಎಲ್ಲ ಕೆಲಸ ಎಲ್ಲ ಮಾಡೋಷ್ಟರಲ್ಲಿ ಇದೆಲ್ಲ ಹಂಗಂಗೆ ಇತ್ತಲ್ವ, ಇದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ, ತಿಂಡಿ ಮಾಡಿಕೊಟ್ಬಿಟ್ಟು ಒಂದೇ ಸಲ ಅಂದ್ಬಿಟ್ಟು ಹಾಗೆ ಬಿಟ್ಟಿದ್ದೆ. ಈಗ ತಿಂಡಿ ಮಾಡಿದ್ದೆಲ್ಲ ಆದಮೇಲೆ ಆಚೆ ಕೆಲಸಗಳೆಲ್ಲ ಮುಗಿಸ್ಕೊಂಬಂದು ಲಾಸ್ಟಲ್ಲಿ ಇಷ್ಟಿದೆ ನೋಡಿ ಕೆಲಸ, ಇನ್ನೂ ಕ್ಲೀನ್ ಆಗಿಲ್ಲ ಅಡುಗೆ ಮನೆ. ಒಂಚೂರು ಹುಷಾರು ತಪ್ಪಿದ್ರೆ ನೋಡಿ ಹೀಗಿರುತ್ತೆ ನಮ್ಮ ಅಡುಗೆ ಮನೆ. ನೋಡಿ, ವೆದರ್ ಇವತ್ತು ಕೂಡ ಮೋಡ ಮುಚ್ಕೊಂಡಿದೆ, ವೆದರು ಕೂಡ ಸರಿ ಇಲ್ಲ. ಯಾವ ರೀತಿ ಇದೆ ನೋಡಿ. ಈ ವೆದರ್ಗೆ ಮಕ್ಕಳೆಲ್ಲ ಮಲ್ಕೊಂಡ್ಬಿಡ್ತಾ ಇದ್ದಾರೆ ನೋಡಿ. ಬಾಗಿಲಿಗೆ ಇವಾಗ ಕೂಡ ರಂಗೋಲಿ ಹಾಕಿದ್ದೀನಿ, ಬಾಗಿಲೆಲ್ಲ ಒರೆಸಿ ಗುಡಿಸಿ. ಇವತ್ತು ಗುರುವಾರ ಬೇರೆ ಅಲ್ವಾ, ಸ್ವಲ್ಪ ದೀಪ ಹಚ್ಬೇಕಲ್ವ, ಡೈಲಿ ದೀಪ ಸಂಜೆ ಟೈಮ್ ಹಚ್ತೀನಿ. ನೋಡಿ, ಈ ರೀತಿ ರಂಗೋಲಿ ಹಾಕ್ಕೊಂಡಿದ್ದೀನಿ. ಹಾಗಾಗಿ ಇವತ್ತು ದೀಪ ಹಚ್ಚೋಣ, ಹಚ್ಚಬೇಕು ಅಂದ್ಬಿಟ್ಟು ಈ ರೀತಿ ಡೈಲಿ ನಾನು ಕ್ಲೀನ್ ಮಾಡೇ ಮಾಡ್ತೀನಲ್ವ, ಈ ರೀತಿ ಸ್ವಲ್ಪ ಸ್ಪೆಷಲಾಗಿ ನಾನು ಹೂವು ಎಲ್ಲ ಬಿಡಿಸಿ ಹಾಕ್ಕೊಂಡಿದ್ದೀನಿ ನಾನು. ನೋಡಿ, ಈ ರೀತಿ ಇದೆ. ಇದು ತುಳಸಿ ಕಟ್ಟೆ ಈ ರೀತಿ ಬಂದಿದೆ. ಇದು ನಮ್ಮ ಮನೆ ಬಾಗಿಲ ಗಣಪತಿ ಅಂತಲೇ ಹೇಳ್ಬೋದು. ನೋಡಿದ್ದೀರ ಹೋದಾಗಲೆಲ್ಲ ನೀವು. ಆಮೇಲೆ ಎಲ್ಲ ನಮ್ಮ ಮನೆಯವ್ರಿಗೆಲ್ಲ ಮುದ್ದೆ ಮಾಡಿಕೊಟ್ಟು ಅವರು ಡ್ಯೂಟಿಗೆ ಹೋಗ್ಬೇಕಾದ್ರೆ ಸೊಪ್ಪು ಮನೆ ಮುಂದೆನೇ ಬರುತ್ತೆ, ಸೊಪ್ಪು ತೆಗೆದು ಕೊಟ್ಬಿಟ್ಟು ಹೋದರು. ಮೋಸ್ಟ್ಲಿ ನೈಟ್ ಬರ್ಬೋದು ಅನಿಸುತ್ತೆ ಇವತ್ತು ಮನೆಗೆ. ಹಾಗಾಗಿ ಸೊಪ್ಪು ಬಿಡಿಸ್ಕೊಂಡು ನಾನು ಇವಾಗ ಸಂಜೆ ಅವ್ರು ಬರೋಷ್ಟರಲ್ಲಿ ಅಡುಗೆ ಕೂಡ ಮಾಡಬೇಕು. ಇದಾಗಿತ್ತು ಇವತ್ತಿನ ವ್ಲಾಗು ಸ್ನೇಹಿತರೆ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನಮಸ್ತೆ.